ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಸೆಪ್ಟೆಂಬರ್ ಮಾಸದಲ್ಲಿ ಗೋಚಾರ ಫಲಗಳನ್ನು ದ್ವಾದಶ ರಾಶಿಗಳಲ್ಲಿ ಈ ತುಲಾ ರಾಶಿಯ ಗೋಚಾರ ಫಲಗಳನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ತಂದಿದ್ದೇವೆ. ಮುಖ್ಯವಾಗಿ ಸೆಪ್ಟೆಂಬರ್ ಮಾಸದಲ್ಲಿ ನಾವು ಮುಕ್ ನೋಡುವುದಾದರೆ ಈ ಸೆಪ್ಟೆಂಬರ್ ಏಳನೇ ತಾರೀಕು ಆಗಲಿರುವಂತಹ ಈ ಸಂಪೂರ್ಣ ರಾಹುಗ್ರಸ್ತ ಚಂದ್ರಗ್ರಹಣದಿಂದ ಆಗಿರಬಹುದು. ಅದೇ ದಿನದಿಂದ ಮಾರನೇ ದಿನದಿಂದ ಆಗ್ತಾ ಇರುವಂತಹ ಆರಂಭವಾಗ್ತಾ ಇರುವಂತಹ ಪಿತೃಪಕ್ಷಗಳು, ನವ ದುರ್ಗಾ ಪೂಜೆಗಳಾಗಿರ್ಬೋದು, ನವರಾತ್ರಿಗಳಾಗಿರಬಹುದು. ಈ ಮಾಸ ಒಂದು ರೀತಿ ವಿಶಿಷ್ಟವಾಗಿರುವಂತಹ ಮಾಸ ಆಗಿರುತ್ತೆ. ಮುಖ್ಯವಾಗಿ ಸೆಪ್ಟೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಶುಕ್ರ ಆಗಿರುವಂತಹ ತುಲಾರಾಶಿ ಜಾತಕರಿಗೆ ಯಾವ ಗ್ರಹ ಸಂಚಾರ ಅನುಕೂಲವಾಗಿರುತ್ತೆ, ಇದರಲ್ಲಿ ವಿದ್ಯಾರ್ಥಿಗಳಿಗೆ, ರೈತರಿಗೆ, ಉದ್ಯೋಗಸ್ಥರಿಗೆ, ಸರ್ಕಾರಿ ಉದ್ಯೋಗಿಗಳಿಗೆ, ವ್ಯಾಪಾರಸ್ಥರಿಗೆ, ಈ ರೀತಿ ಪ್ರತಿಯೊಂದು ಆಯಾ ಕ್ಷೇತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ಯಾವ ರೀತಿ ಗೋಚಾರ ಫಲಗಳು ಈ ಇದೆ ಅನ್ನುವಂತಹ ಮುಖ್ಯವಾದ ಸಮಾಚಾರವನ್ನು ಮ ಅದೇ ರೀತಿ ಅವರು ತಗೊಳ್ಬೇಕಾಗಿರುವಂತಹ ಮುಂಜಾಗ್ರತೆ ಕ್ರಮಗಳನ್ನು ಮಾಡುವಂತಹ ಪರಿಹಾರಗಳ ಬಗ್ಗೆ ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ತಂದಿದ್ದೇವೆ. ಸದಾ ಇದೇ ರೀತಿ ನಿಮಗೆ ಪ್ರೋತ್ಸಾಹ ಇರಬೇಕಂದರೆ ದಯವಿಟ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ನೋಡ್ತಾ ಇದ್ದೀರಾ, ನಿಮ್ಮ ಕಮೆಂಟ್ಗಳ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ಹೇಳ್ತಾ ಇದ್ದೀರಾ, ತುಂಬ ಸಂತೋಷವಾಗುತ್ತೆ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಮ ನಮ್ಮಲ್ಲಿ ತುಂಬ ಒಂದು ರೀತಿ ಮೋಟಿವೇಶನ್ ಅನ್ನೋದರಿಂದ ಮತ್ತಷ್ಟು ಕಷ್ಟ ಅಂದರೆ ಎಫರ್ಟ್ ಹಾಕಿಬಿಟ್ಟು ಒಳ್ಳೆಯ ಪ್ರಯತ್ನಗಳು ಮಾಡೋದಕ್ಕೆ ನಾವು ಸಾಧನೆಯನ್ನು ಮಾಡ್ತೇವೆ ಅಂತ ಹೇಳ್ತಾ, ತುಲಾರಾಶಿ ರಾಶ್ಯಾಧಿಪತಿ ಶುಕ್ರ. ಈ ತುಲಾರಾಶಿಯಲ್ಲಿ ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರಗಳಲ್ಲಿ ಜನಿಸಿರುವಂತಹ ಜಾತಕರು ತುಲಾರಾಶಿಗೆ ಸೇರುತ್ತಾರೆ. ತುಲಾರಾಶಿಯರು ಈ ಪಬ್ಲಿಕ್ ಜೊತೆಗೆ, ಜನ ಸಂಪರ್ಕದ ಜೊತೆಗೆ, ಜನರ ಸೇವೆಯಲ್ಲಿ ಈ ಹೆಚ್ಚು ಕಾಂಟ್ಯಾಕ್ಟನ್ನು ಹೊಂದಿ ಈ ಜನರ ಸಂಪರ್ಕ, ಜನರ ಸೇವೆ ನೀಡುವಂತಹ ಕೆಲಸಗಳಲ್ಲಾಗಿರ್ಬೋದು, ಜನ ಉಪಯೋಗಕರವಾಗಿರುವಂತಹ ವೃತ್ತಿ ವ್ಯಾಪಾರಗಳಲ್ಲಾಗಿರಬಹುದು, ಇವರು ಈ ಪಬ್ಲಿಕ್ ರಿಲೇಷನ್ ಜಾಸ್ತಿ ಇರುತ್ತೆ. ಪಬ್ಲಿಕ್ಕಲ್ಲಿ ಒಂದು ರೀತಿ ಇಮೇಜ್ ಇರುತ್ತೆ. ಶುಕ್ರ ರಾಶ್ಯಾಧಿಪತಿ ಅಲ್ವಾ, ಇವರಿಗಿರುವಂತಹ ಮಾತಿನ ಆಕರ್ಷಣೆಯಿಂದ, ವಾಕ್ಚಾತುರ್ಯದಿಂದ ಮತ್ತು ಅವರಿಗೆ ಇರುವಂತಹ ಕೆಲವೊಂದು ಆಕರ್ಷಣೆಗಳಿಂದ ಇವರು ಜನರನ್ನು ಅತಿ ಬೇಗ ತಮ್ಮ ಕಡೆಗೆ ಈ ವ್ಯಾಪಾರಗಳಲ್ಲಾಗಿರಬಹುದು, ವ್ಯವಹಾರಗಳಲ್ಲಾಗಿರ್ಬೋದು, ಅವರು ಕೊಡುವಂತಹ ಉಪನ್ಯಾಸಗಳ ಮುಖಾಂತರ ಆಗಿರಬಹುದು, ಈ ತುಲಾರಾಶಿಯವರಿಗೆ ಒಂದು ಅದ್ಭುತವಾಗಿರುವಂತಹ ಒಂದು ಗುಣ ಇರುತ್ತೆ. ಧರ್ಮಪಾಲಕ ಶನಿ ಪರಮಾತ್ಮ ತುಲಾರಾಶಿಯಲ್ಲಿ ಬಲವಾಗಿರೋದ್ರಿಂದ ಇವರು ಯಾವಾಗಲೂ ಕೂಡ ಧರ್ಮ, ನ್ಯಾಯ, ಇತ್ಯಾದಿ ವಿಷಯಗಳ ಬಗ್ಗೆ ಬ ಅತಿ ಅದಕ್ಕ ಅದಕ್ಕೋಸ್ಕರನೇ ಈ ತುಲಾರಾಶಿಯ ಗುರುತು ಕೂಡ ತಕ್ಕಡಿಯಾಗಿರುತ್ತೆ. ಅಂದರೆ ಈ ನಮ್ಮ ನ್ಯಾಯ ದೇವತ ಕೈಯಲ್ಲಿ ಕೂಡ ಅದೇ ರೀತಿ ತ್ರಾಸಿರುತ್ತೆ. ಅಂದರೆ ನ್ಯಾಯವನ್ನು ಕಾಪಾಡುವಂತಹವರು, ಧರ್ಮವನ್ನು ಬೆಳೆಸುವಂತಹವರು ತುಲಾರಾಶಿಯವರು. ಅಷ್ಟು ಬ್ಯಾಲೆನ್ಸ್ಡಾಗಿ ಇವರು ಕೆಲವೊಂದು ವಿಷಯಗಳನ್ನು ಯಾವುದೇ ರೀತಿ ಪಾರ್ಶಿಯಾಲಿಟಿ ಇಲ್ಲದೆ, ಯಾವುದೇ ರೀತಿ ಈ ಎವ್ರಿ ಯಾರಿಗೆ ಏನೇನು ಬೇಕೋ ಜ್ಞಾನ ಸಮ್ ಸಮೃದ್ಧಿಯಾಗಿರಬಹುದು, ಅವರಲ್ಲಿರುವಂತಹ ಒಂದು ವಿಚಕ್ಷಣೆ ಜಾಣ್ತನೆ ಆಗಿರಬಹುದು, ಈ ರೀತಿ ಪರಿಸ್ಥಿತಿಗಳನ್ನು ಕೂಡ ಅತಿ ಚಾಣಾಕ್ಷತನದಿಂದ ಎಂತಹ ಸಮಸ್ಯೆ ಬಂದ್ರೂ ಅದಕ್ಕೆ ಪರಿಹಾರ ಹುಡುಕೋದ್ರಲ್ಲಿ ಮತ್ತು ಈ ತುಲಾರಾಶಿಯವರು ಸೇವೆಗಳು ಮಾಡುವುದರಲ್ಲಿ ಸರ್ವೀಸಸ್ ಓರಿಯೆಂಟೆಡ್ ಆಗಿ, ಅದೇ ರೀತಿ ಒಂದು ಹಾಸ್ಪಿಟಾಲಿಟಿ, ಆತಿಥ್ಯವನ್ನು ಕೊಡುವಂತಹ ವ್ಯಕ್ತಿಗಳಾಗಿರಬಹುದು, ಗೌರವವನ್ನು ಕೊಡುವಂತಹ ವ್ಯಕ್ತಿಗಳಾಗಿರಬಹುದು. ಈ ರೀತಿ ಒಳ್ಳೆಯ ಗುಣಗಳು, ಈ ಸಮಾಜಹಿತ ಗುಣಗಳು ತುಲಾರಾಶಿಯಲ್ಲಿ ನಾವು ಅಧಿಕವಾಗಿ ನೋಡಬಹುದು. ಇನ್ನು ಸೆಪ್ಟೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಶುಕ್ರ ಎರಡು ರಾಶಿಗಳಲ್ಲಿ ತನ್ನ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಹದಿನಾಲ್ಕನೇ ತಾರೀಕುವರೆಗೂ ಕರ್ಮಸ್ಥಾನವಾಗಿರುವಂತಹ ದಶಮಸ್ಥಾನದಲ್ಲಿ, ಕರ್ಮಸ್ಥಾನವಾಗಿರುವಂತಹ ಕಟಕ ರಾಶಿಯಲ್ಲಿ, ಅದೇ ರೀತಿ ಹದಿನೈದರಿಂದ ಸಿಂಹ ರಾಶಿಯಲ್ಲಿ ತನ್ನ ಸಂಸ ಸಂಚಾರವನ್ನು ಬದಲಾಯಿಸುತ್ತಾ ಮುಖ್ಯವಾಗಿ ರಾಶ್ಯಾಧಿಪತಿ ಶುಕ್ರ ಎರಡು ರಾಶಿಗಳನ್ನು ಈ ಮಾಸದಲ್ಲಿ ಬದಲಾಯಿಸ್ತಾ ಇರ್ತಾರೆ. ಮುಖ್ಯವಾಗಿ ಯೋಗಕಾರಕನಾಗಿರುವಂತಹ ತುಲಾರಾಶಿಗೆ ಯೋಗಕಾರಕನಾಗಿ ಯಾರು ಅಂದರೆ ಧರ್ಮಪಾಲಕ ಕರ್ಮಕಾರಕ ಆಗಿರುವಂತಹ ಶನಿ ಪರಮಾತ್ಮರು. ಇವರಿಗೆ ಈ ನಾಲ್ಕು ಮತ್ತು ಚತುರ್ಥ ಪಂಚಮ ಸ್ಥಾನಗಳಿಗೆ ಅಧಿಪತಿ ಆಗಿರುವಂತಹ ಶನಿ ಪರಮಾತ್ಮ ಆರನೇ ಮನೆಯಲ್ಲಿ ಋಣ ರೋಗ ಶತ್ರು ಸ್ಥಾನವಾಗಿರುವಂತಹ ಷಷ್ಠ ಭಾವದಲ್ಲಿ ಇರ್ತಾರೆ. ಇನ್ನು ರವಿಯು ಎರಡೂ ರಾಶಿಗಳನ್ನು ಬದಲಾಯಿಸುತ್ತಾ ಮುಖ್ಯವಾಗಿ ಏಕಾದಶ ಮತ್ತು ವ್ಯಯ ಭಾವಗಳಲ್ಲಿ ಇರ್ತಾರೆ. ಇನ್ನು ರಾಶಿಯ ವ್ಯಯಾಧಿಪತಿಯಾಗಿರುವಂತಹ ಬುಧ ಮಹಾಶಯ ಸಿಂಹದಲ್ಲಿಯೂ ಮತ್ತು ದ್ವಿತೀಯ ಅರ್ಥದಲ್ಲಿ ಕನ್ಯಾ ರಾಶಿಯಲ್ಲಿ, ಅಂದರೆ ಪ್ರಮುಖವಾಗಿರುವಂತಹ ಗ್ರಹಗಳಲ್ಲಿ ಪ್ರಥಮಾರ್ಥದಲ್ಲಿ ಕೆಲವೊಂದು ಫಲಗಳನ್ನು, ದ್ವಿತೀಯ ಅರ್ಥದಲ್ಲಿ ಮತ್ತೊಂದು ಫಲಗಳನ್ನು ಕೊಡುತ್ತಾ ಆಲ್ಮೋಸ್ಟ್ ದಶ ದಶಮ ಭಾವ ಆಗಿರ್ಬೋದು, ಏಕಾದಶ ಭಾವ ಆಗಿರ್ಬೋದು, ಭಾಗ್ಯಸ್ಥಾನ ಆಗಿರ್ಬೋದು, ಈ ಒಳ್ಳೆಯ ಸ್ಥಾನಗಳಾಗಿರೋದ್ರಿಂದ ತುಲಾರಾಶಿಯವರಿಗೆ ಈ ಮಾಸ ಒಂದು ಅದ್ಭುತ ಮಾಸಗಳು. ಅಂದರೆ ಕಳೆದಿರುವಂತಹ ಮಾಸಗಳಲ್ಲಿ ಈ ಸೆಪ್ಟೆಂಬರ್ ಮಾಸ ಅನ್ನೋದು ಒಂದು ರೀತಿ ಅದೃಷ್ಟವನ್ನು ತರುವಂತಹ ಮಾಸ ಅಂತಾನೆ ಹೇಳಬಹುದು. ಕುಟುಂಬ ಧನಸ್ಥಾನವಾಗಿರುವಂತಹ ದ್ವಿತೀಯ ಸ್ಥಾನಕ್ಕೆ, ಅದೇ ರೀತಿ ಕಳತ್ರ ಸ್ಥಾನವಾಗಿರುವಂತಹ ಸಪ್ತಮ ಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಮಂಗಳರು ಕುಜನು ಹದಿಮೂರರವರೆಗೂ ಈ ವ್ಯಯಭಾವದಲ್ಲಿರುತ್ತಾ ಹದಿನಾಲ್ಕರಿಂದ ರಾಶಿಯಲ್ಲೇ ಕುಜ ಸಂಚಾರ ಅನ್ನೋದು ನಡೀತಾ ಇದೆ. ಇನ್ನು ನವಮ ಸ್ಥಾನದಲ್ಲಿ ಮಿಥುನದಲ್ಲಿರುವಂತಹ ಈ ದೇವಗುರು ಬೃಹಸ್ಪತಿ ಸ್ಥಿರವಾಗಿ ಮಿಥುನ ರಾಶಿಯಲ್ಲಿ ಇರ್ತಾರೆ. ಆದ್ದರಿಂದ ಈ ಸೆಪ್ಟೆಂಬರ್ ಮಾಸ ತುಲಾರಾಶಿಯವರಿಗೆ ಕೆಲವೊಂದು ವಿಷಯಗಳನ್ನು ನಾವು ನೋಡುವುದಾದರೆ, ಪಂಚಮದಲ್ಲಿ ರಾಹು, ಈ ರಾಹು ಕೊಡುವಂತಹ ಫಲಗಳು ಸ್ವಲ್ಪ ತಾಳ್ಮೆಯನ್ನು ಪರೀಕ್ಷೆ ಮಾಡುವ ರೀತಿಯಲ್ಲಿ ಇದ್ದರೂ ಕೆಲವೊಂದು ಅನಾಲೋಚಿತ ನಿರ್ಧಾರಗಳಿಗೆ ಅಥವಾ ಯಾರೇನು ಅಂದ್ಕೊಂಡ್ರೂ ಕೆ ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಪಂಚಮದಲ್ಲಿರುವಂತಹ ರಾಹು ಏನು ಮಾಡ್ತಾ ಇರ್ತಾರೆ, ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಇಂಟರ್ ಕ್ಯಾಸ್ಟ್, ಇಂಟರ್ ರಿಲೀಜಿಯನ್ ಈ ಆಚಾರಗಳಿಗೆ ಸಂಪ್ರದಾಯಗಳಿಗೆ ವಿರುದ್ಧವಾಗಿ ಈ ವಿವ್ ಪ್ರೀತಿ ಪ್ರೇಮ ವ್ಯವಹಾರಗಳಾಗಿರ್ಬೋದು, ವಿವಾಹ ಪ್ರಸ್ತಾವನೆ ಮಾಡುವುದಾಗಿರ್ಬೋದು ಇತ್ಯಾದಿ ವಿಷಯಗಳನ್ನು ಸ್ವಲ್ಪ ಆತಂಕಗಳನ್ನು, ಅಂದರೆ ಈಗ ನಮ್ಮ ಸಮಾಜದಲ್ಲಿ ಈ ವಿಷಯಗಳ ಮೇಲೆ ತುಂಬ ಚರ್ಚೆಗಳು ನಡೀತಾ ಇದೆ, ಆ ವಿಷಯಗಳು ನಮಗೆ ಬೇಡ. ಬಟ್ ಈ ರೀತಿ ಆಲೋಚನೆಗಳನ್ನು ಪಂಚಮದಲ್ಲಿರುವಂತಹ ರಾಹು ಕೆಲವೊಂದು ವ್ಯಕ್ತಿಗಳಿಗೆ ನೀಡ್ತಾ ಇರ್ತಾರೆ. ಅದು ಅವರ ಮನಸ್ಸಿನ ಆ ಮೇಲೆ ಆಧಾರ ಬಿಟ್ಟು ಇರುತ್ತೆ. ಈ ಮನೆಯವರು ನೀಡುವಂತಹ ಅನುಮೋದನೆ ಅಥವಾ ಅವರು ನೀಡುವಂತಹ ಅಬ್ಜೆಕ್ಷನ್ಸ್ ವಿಷಯದಲ್ಲಿ ಸಣ್ಣ ಪುಟ್ಟ ಆತಂಕಗಳು ಆದ್ರೂ ಗುರುವಿನ ದೇವಗುರು ಬೃಹಸ್ಪತಿಯ ದೃಷ್ಟಿ ಇರೋದರಿಂದ ಅಷ್ಟೊಂದು ಸಮಸ್ಯೆಗಳು ತುಲಾರಾಶಿಯವರಿಗೆ ಇರುವುದಿಲ್ಲ. ಇನ್ನು ಈ ಪಂಚಮ ರಾಹು ಬಿಟ್ಟು ಇಳಿದಿರುವಂತಹ ಗ್ರಹಗಳು ಎಲ್ಲವೂ ಕೂಡ ಅದ್ಭುತ ರೀತಿಯಲ್ಲಿ ತುಲಾರಾಶಿಯವರಿಗೆ ಒಂದು ಅದ್ಭುತ ಮಾಸವಾಗಿ ಈ ಸೆಪ್ಟೆಂಬರ್ ಮಾಸವನ್ನು ನೀಡ್ತಾ ಇರುತ್ತೆ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಅತ್ಯದ್ಭುತವಾಗಿರುವಂತಹ ಮಾಸ. ಇವರು ಮಾಡ್ತಾ ಇರುವಂತಹ ವಿದ್ಯಾಭ್ಯಾಸದಲ್ಲಿ ಕಷ್ಟತರವಾಗಿರುವಂತಹ ವಿಷಯಗಳನ್ನು ಕೂಡ ಅತ್ಯದ್ಭುತವಾಗಿ ಅದನ್ನು ಅರ್ಥ ಮಾಡಿಕೊಂಡು ಅದರಲ್ಲಿ ಉನ್ನತ ರೀತಿಯಲ್ಲಿ ಪ್ರತಿಭೆಯನ್ನು ಮತ್ತು ಈ ಪುರೋಗತಿಯನ್ನು ಸಾಧಿ ಸಾಧನೆ ಮಾಡುವುದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆ ಪರೀಕ್ಷೆಗಳಲ್ಲಿ ಉತ್ತಮ ರೀತಿಯಲ್ಲಿ ಈ ಪ್ರ ತಮ್ಮ ಪ್ರತಿಭೆಯನ್ನು ತೋರಿಸಿ ಉತ್ತಮ ಅಂಕಗಳನ್ನು ಪಡೆಯುವ ಮುಖಾಂತರ ಉನ್ನತ ವಿದ್ಯಾ ಅವಕಾಶಗಳಿಗೋಸ್ಕರ ಇವರಿಗೆ ಉತ್ತಮ ವಿದ್ಯಾಲಯಗಳಲ್ಲಿ ಸೀಟ್ ಪಡೆಯುವಂತಹ ಸಂದರ್ಭಗಳಾಗಿರ್ಬೋದು. ಮುಖ್ಯವಾಗಿ ಮೆಡಿಕಲ್, ಇಂಜಿನಿಯರಿಂಗ್ ಓದುವಂತಹ ವಿದ್ಯಾರ್ಥಿಗಳಿಗೆ, ಮುಖ್ಯವಾಗಿ ತುಲಾರಾಶಿ ವಿದ್ಯಾರ್ಥಿಗಳಿಗೆ ಈ ಸೆಪ್ಟೆಂಬರ್ ಮಾಸ ಅದ್ಭುತ ಮತ್ತು ವಿಶೇಷವಾಗಿರುವಂತಹ ಮಾಸ ಅಂತಲೇ ಹೇಳಬಹುದಾಗಿರುತ್ತೆ. ಸೊ ಪಂಚಮ ರಾಹು ಮುಖಾಂತರ ಸ್ವಲ್ಪ ಈ inter caste, inter religion in case ನೀವೇನಾದರೂ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಮಾತಾಡುವಂತಹ ಸಂದರ್ಭಗಳಲ್ಲಿ, ಕನ್ವಿನ್ಸ್ ಮಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಮಾತಿನ ಭರದಲ್ಲಿ ವಾದ ವಿವಾದಗಳಾಗುವುದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ವಿಷಯದಲ್ಲಿ ಮಾತ್ರ ನೀವು ಜಾಗರೂಕರಾಗ ಆಗಬೇಕಾಗಿರುತ್ತೆ.
ಇನ್ನು ಉದ್ಯೋಗ ಅವಕಾಶಗಳು ಹುಡುಕ್ತಾ ಹುಡುಕ್ತಾ ಇರುವಂತಹ ಅಥವಾ ಪಡೆಯಬೇಕು ಅನ್ನುವಂತಹ ಅಭ್ಯರ್ಥಿಗಳಿಗೆ ನಿಮ್ಮ ಅರ್ಹತೆಗೆ ತಕ್ಕಂತೆ, ನಿಮ್ಮ ಅನುಭವಕ್ಕೆ ತಕ್ಕಂತೆ ಉತ್ತಮ ರೀತಿಯಲ್ಲಿ ಉತ್ತಮವಾಗಿರುವಂತಹ ವೇತನದ ಜೊತೆಗೆ ಉದ್ಯೋಗಗಳನ್ನು ಪಡೆಯೋದಕ್ಕೆ, ಹೊಸ ಉದ್ಯೋಗವನ್ನು ಅಥವಾ ಇರುವಂತಹ ಉದ್ಯೋಗದಿಂದ ಮತ್ತೊಂದು ಉದ್ಯೋಗಕ್ಕೆ ಬದಲಾವಣೆಯಾಗುವುದಕ್ಕೆ ಈ ಮಾಸ ಅತ್ಯಂತ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ನಿಮ್ಮ ಮೇಲಧಿಕಾರಿಗಳಾಗಿರ್ಬೋದು, ನಿಮ್ಮ ಸಂಸ್ಥೆಯಾಗಿರಬಹುದು, ನಿಮ್ಮ ಪ್ರತಿಭೆಯನ್ನು, ನಿಮ್ಮ ಕೆಲಸದ ವಿಧಾನ, ನೀವು ಮಾಡ್ತಾ ಇರುವಂತಹ ಕೆಲಸದ ವಿಧಾನವನ್ನು, ನಿಮ್ಮ ಚಾಣಾಕ್ಷತನವನ್ನು, ನಿಮ್ಮಲ್ಲಿರುವಂತಹ ಸೃಜನಶೀಲತೆ ಭಾವನೆಗಳನ್ನು ಗುರುತಿಸಿ ನಿಮಗೆ ಅವರೊಂದಿಗೆ ಒಂದು ಸಪೋರ್ಟ್ ಅನ್ನೋದು ಅದ್ಭುತವಾಗಿರುತ್ತೆ. ಅವರ ಮಾತಿನಿಂದ ಆಗಿರಬಹುದು, ಕೆಲವೊಂದು ಜವಾಬ್ದಾರಿಗಳಲ್ಲಿ ನೀವು ಪ್ರೂವ್ ಮಾಡಿರುವಂತಹ ವಿಷಯಗಳಲ್ಲಾಗಿರಬಹುದು, ಸಾಕಷ್ಟು ವಿಶ್ವಾಸವನ್ನು ಗಳಿಸಿ ಈ ಮೇಲಧಿಕಾರಿಗಳ ಸಹಾಯ ಸಹಕಾರಗಳೊಂದಿಗೆ ಮತ್ತೊಂದು ಹುದ್ದೆಗೆ ಆಯ್ಕೆಯಾಗುವುದಕ್ಕೆ, ಮತ್ತಷ್ಟು ಹೊಸ ಜವಾಬ್ದಾರಿಗಳನ್ನು ಕೈ ಹಿಡಿಯೋದಕ್ಕೆ ಈ ಮಾಸ ತುಲಾರಾಶಿಯ ಉದ್ಯೋಗಗಳಿಗೆ ಅದ್ಭುತವಾಗಿರುತ್ತೆ. ಆದ್ದರಿಂದ ಇನ್ನು ಪ್ರ ಈ ಸರ್ಕಾರಿ ಉದ್ಯೋಗ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ನೋಡುವುದಾದರೆ ಪರಮ ಅದ್ಭುತ ವಿಶೇಷವಾಗಿರುವಂತಹ ಯೋಗ ಆಗಿರಬಹುದು. ಈ ಇವರಿಗೆ ಕೆಲವೊಂದು ವಿಶೇಷವಾಗಿ ಇವರಿಗಿರುವಂತಹ ಪವರ್ಸಿಂದ ಆಗಿರ್ಬೋದು, ಇವರಿಗಿರುವಂತಹ ಅಧಿಕಾರದಿಂದ ಆಗಿರಬಹುದು, ಇವರು ಯಾರ ಈ ಕೆಲವೊಂದು ಆಮಿಷಗಳಿಗೆ, ಬೆದರಿಕೆಗಳಿಗೆ ಅಥವಾ ಕೆಲವೊಂದು ಒತ್ತಡಗಳಿಗೆ ಮೀರಿ ಅವ್ರು ಏನು ಅಂದ್ಕೊಂಡಿರ್ತಾರೋ ಆ ವಿಷಯಗಳನ್ನು ಸಾಧನೆ ಮಾಡುವುದಕ್ಕೆ ಈ ಸರ್ಕಾರಿ ಉದ್ಯೋಗಗಳಲ್ಲಿ ಅನುಕೂಲವಾಗಿರುತ್ತೆ. ಸೊ ಈ ನೀತಿ, ಧರ್ಮ, ನ್ಯಾಯಬದ್ಧವಾಗಿರುವಂತಹ ಈ ಉದ್ಯೋಗ ಧರ್ಮದ ಪ್ರಕಾರ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಇವರ ರಿಲೇಟಿವ್ಸ್ ಆಗಿರ್ಬೋದು, ಆಪ್ತರಾಗಿರ್ಬೋದು, ಕೆಲವೊಂದು ಈ ಶಾರ್ಟ್ಕಟ್ ಮುಖಾಂತರ ಅಥವಾ ಸ್ವಲ್ಪ ರೆಕಮೆಂಡೇಷನ್ ಮಾಡಿ, ರೆಫರೆನ್ಸ್ ಮಾಡಿ ಅಂತ ಇವರನ್ನು ಕೇಳ್ತಾ ಬರ್ತಾರೆ. ಆದರೆ ಇವರು ಎಲ್ಲರಿಗೂ ಆದಂಗೆ ಫಾರ್ ಎಕ್ಸಾಂಪಲ್ ನ್ಯಾಯವಾಗಿ ಧರ್ಮವಾಗಿರೋದ್ರಿಂದ ಈ ರೀತಿ ಸಹಾಯ ಮಾಡಲು ಅಥವಾ ಈ ರೀತಿ ವ್ಯವಹಾರಗಳಿಗೆ ಇವರು ಕೆಲವೊಂದು ಸಂದರ್ಭಗಳಲ್ಲಿ ಆ ವಿಷಯಗಳನ್ನು ಕೇರ್ ಮಾಡದೇ ಇರುವುದರಿಂದ ಇವರ ಆಪ್ತರು, ಬಂಧುಗಳಾಗಿರ್ಬೋದು, ನೋಡಿ ಇವರಿಗೆ ಎಷ್ಟು ಅಹಂಕಾರ, ಸರ್ಕಾರಿ ಉದ್ಯೋಗ ಅನ್ನುವಂತಹ ಅಹಂಕಾರ, ಈ ನಮ್ಮ ರಿಲೇಷನ್ಶಿಪ್ಗೆ ಬೆಲೆ ಕೊ ಬೆಲೆ ಕೊಡ್ತಾ ಇಲ್ಲ, ನಮ್ಮ ಇಷ್ಟು ದಿನ ಪರಿಚಯಕ್ಕೂ ಬೆಲೆ ಕೊಡ್ತಾ ಇಲ್ಲ ಅಂತ ನಿಮ್ಮ ಈ ದಕ್ಷತೆಯನ್ನು ಕೆಲವೊಂದು ಜನ ಅಪಾರ್ಥ ಮಾಡಿಕೊಳ್ಳುವುದಕ್ಕೆ ಅವಕಾಶಗಳಿರುತ್ತೆ. ಆದರೆ ನೀವು ನಿಮ್ಮ ಈ ಮನಸ ವಾಚ ತ್ರಿಕರಣ ಶುದ್ಧಿಯಿಂದ ಮಾಡ್ತಾ ಇರುವಂತಹ ಈ ವೃತ್ತಿ ಉದ್ಯೋಗಗಳು, ಈ ರೀತಿ ಮಾಡ್ತಾ ಇರುವಂತಹ ನಿಮ್ಮ ವ್ಯವಹಾರ ರೀತಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ನಿಮಗೆ ಗೌರವ, ವಿಶೇಷವಾಗಿರುವಂತಹ ಖ್ಯಾತಿಯನ್ನು ತಂದುಕೊಡುತ್ತೆ. ಆದರೆ ಇದೇ ಸಂದರ್ಭದಲ್ಲಿ ನಿಮ್ಮ ಅಭಿವೃದ್ಧಿಯನ್ನು ನೋಡಿ, ಅಂದರೆ ನೀವು ಮಾಡ್ತಾ ಇರುವಂತಹ ಕೆಲಸಗಳ ಮುಖಾಂತರ ಜನರ ಅಭಿಮಾನ, ನೀವು ಧರ್ಮವಾಗಿ ನ್ಯಾಯವಾಗಿ ಕೆಲವೊಂದು ವಿಷಯಗಳ ಮುಖಾಂತರ ಈ ಪ್ರಜ ಈ ಜನರ ಪ್ರಜೆಗಳ ಅಭಿಮಾನ ಅನ್ಬೋದು ಅಥವಾ ಪ್ರೋತ್ಸಾಹ ಅನ್ಬೋದು, ಸಾಕಷ್ಟು ರೀತಿಯಲ್ಲಿ ಗಳಿಸೋದ್ರಿಂದ ರಹಸ್ಯ ಶತ್ರುಗಳು ಉಟ್ಕೊಳ್ಳೋದಕ್ಕೆ ಚಾನ್ಸಸ್ ಇರುತ್ತೆ. ನಿಮ್ಮ ಅಭಿವೃದ್ಧಿಗೆ ಆತಂಕಗಳನ್ನು ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಏನು ಅದು ಏನಾದರೂ ಈ ಮೇಲಧಿಕಾರಿಗಳ ಸಹಕಾರ, ಸಪೋರ್ಟ್ ನಿಮಗೆ ಇರುವಂತಹ ಸಂದರ್ಭದಲ್ಲಿ ಯಾರ ಕುತಂತ್ರಗಳು ಕೂಡ ನಿಮ್ಮ ಅಭಿವೃದ್ಧಿಗೆ ಆತಂಕಗಳು ತರುವುದಿಲ್ಲ. ಆದ್ದರಿಂದ ನೀವು ಯಾವುದೇ ಭಯವಿಲ್ಲದೆ, ಆತಂಕವಿಲ್ಲದೆ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಪ್ರತಿಭೆಯ ಮುಖಾಂತರ ಉನ್ನತ ಸ್ಥಾನವನ್ನು ಪಡೆಯೋದಕ್ಕೆ, ಉನ್ನತ ವಿ ಅಂದರೆ ಈ ಮೌಲ್ಯಗಳಿಂದ ಒಳ್ಳೆಯ ಹೆಸರನ್ನು ಪಡೆದು ಮುಂದಿನ ದಿನಗಳಿಗೆ ಒಳ್ಳೆಯ ಹಾದಿಯನ್ನು ಕಂಡುಕೊಳ್ಳುವುದಕ್ಕೆ ಈ ಮಾಸ ನಿಮಗೆ ಅತ್ಯಂತ ಅನುಕೂಲವಾಗಿರುತ್ತೆ. ಇನ್ನು ವ್ಯಾಪಾರ ಮಾಡುವಂತಹ ವ್ಯಕ್ತಿಗಳಿಗೆ ಅದ್ಭುತವಾಗಿರುವಂತಹ ಒಂದು ಬೆಳವಣಿಗೆ ಈ ಹಿಂದಿನ ದಿನಗಳಿಗೆ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಈ ವರ್ಷ ಎಲ್ಲನೂ ಕೂಡ ವ್ಯಾಪಾರಸ್ಥರಿಗೆ ಅದ್ಭುತವಾಗಿದೆ. ಅದರಲ್ಲಿ ಕಂಪೇರ್ ಮಾಡಿದ್ರೆ ಈ ಸೆಪ್ಟೆಂಬರ್ ಮಾಸ ಅನ್ನೋದು ಎಕ್ಸಲೆಂಟ್ ಆಗಿರುತ್ತೆ. ನಿಮ್ಗೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಅಥವಾ ನಿಮ್ಮ ವ್ಯಾಪಾರವನ್ನು ವಿಸ್ತರಣೆ ಮಾಡೋದಕ್ಕೆ ಬೇಕಾಗಿರುವಂತಹ ಇನ್ಫ್ರಾಸ್ಟ್ರಕ್ಚರ್ಗೆ, ಇನ್ವೆಸ್ಟ್ಮೆಂಟ್ಗೆ ಬೇಕಾಗಿರುವಂತಹ ಲೋನ್ ಅಪ್ರೂವಲ್ಸ್ ಏನಾದರೂ ಇದ್ರೂ ಕೂಡ ಅದು ನೀವು ಅಂದ್ಕೊಂಡಿರುವಂತಹ ವಿಧಾನದಲ್ಲಿ ಅತಿ ಬೇಗ ಶೀಘ್ರವಾಗಿ ಸಿಗೋದ್ರಿಂದ ವ್ಯಾಪಾರದಲ್ಲಿ ಹೊಸ ಕಸ್ಟಮರ್ಸ್ ಅವರಿಗೆ ಒಳ್ಳೆಯ ಅಂದರೆ ಈ ಆಗುವುದು, ನಿಮ್ಮ ವ್ಯಾಪಾರ ಬೆಳವಣಿಗೆ ಆಗೋದು. ಮುಖ್ಯವಾಗಿ ಕಾಂಪಿಟೀಟರ್ಸ್ನ ಎದುರಿಸೋದು ತುಂಬ ಒಂದು ಚಾಲೆಂಜ್ ಇರುತ್ತೆ. ಯಾವುದೇ ವ್ಯಾಪಾರದಲ್ಲಿ ಕಾಂಪಿಟೀಟರ್ಸ್ ಮುಖಾಂತರ ಬರುವಂತಹ ಆದಾಯಕ್ಕೆ, ಲಾಭಕ್ಕೆ, ಕಸ್ಟಮರ್ಸ್ನ ಗೇನ್ ಮಾಡೋದಕ್ಕೆ ಕಷ್ಟ ಆಗಿರುತ್ತೆ. ಬಟ್ ಈ ತುಲಾರಾಶಿಯವರಿಗೆ ಸೆಪ್ಟೆಂಬರ್ ಮಾಸದಲ್ಲಿ ಈ ಕಾಂಪಿಟೀಟರ್ಸ್ ಮೇಲೆ ಅವರಿಗಿನ್ನ ಒಂದು ಪಟ್ಟು ಜಾಸ್ತಿನೇ ವ್ಯಾಪಾರ ವಿಷಯಗಳನ್ನು ನಡೆಸೋದಕ್ಕೆ, ಲಾಭಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಕಾಂಪಿಟೀಟರ್ಸ್ಗೆ ಅಂದರೆ ಅವರು ಒಂದು ನಿಮ್ಮ ಬೆಳವಣಿಗೆ ನೋಡಿ ಕಣ್ಣು ಕುಕ್ಕುವ ರೀತಿಯಲ್ಲಿ ಕೆಲವೊಂದು ವಿಷಯಗಳು ಯಾವ ರೀತಿ ಇವರು ಈ ರೀತಿ ವ್ಯಾಪಾರ ಆಗ್ತಾಯಿದೆ, ಕಸ್ಟಮರ್ ಅಟ್ರಾಕ್ಷನ್ ಆಗ್ತಾಯಿದೆ ಅನ್ನೋ ರೀತಿಯಲ್ಲಿ ವ್ಯಾಪಾರದ ಬೆಳವಣಿಗೆ ಅನ್ನೋದು, ಲಾಭಗಳನ್ನೋದು ಪಡೆದು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಮುಖ್ಯವಾಗಿ ನಮ್ಮ ಅನ್ನದಾತರಿಗೆ, ದೇಶಕ್ಕೆ ಬೆನ್ನೆಲುಬಾಗಿರುವಂತಹ ಅನ್ನದಾತರಿಗೆ, ಕೃಷಿಕರಿಗೆ ಒಳ್ಳೆಯ ಸುದಿನ, ಒಳ್ಳೆಯ ಕಾಲ ಅಂತ ಹೇಳ್ಬೋದು ಈ ಸೆಪ್ಟೆಂ ಸೆಪ್ಟೆಂಬರ್ ಕಾಲ. ಯಾಕಂದರೆ ಅವ್ರಿಗೆ ಬೇಕಾಗಿರುವಂತಹ ಬೆಳೆಸಿರುವಂತಹ ಬೆಳೆಗೆ ಸರಿಯಾದ ರೀತಿಯಲ್ಲಿ ಬೆಲೆ ಸಿಗುವುದರಿಂದ, ಆದಾಯವನ್ನು ಪಡೆಯೋದ್ರಿಂದ, ಅವರು ಮಾಡಿಕೊಂಡಿರುವಂತಹ ಹಸುಗಳಿಂದ, ಅದು ಮಿಲ್ಕ್ ಡೈರಿ ಆಗಿರ್ಬೋದು, ಡೈರಿ ಫಾರ್ಮ್ಸ್ ಆಗಿರ್ಬೋದು, ಪೋಲ್ಟ್ರಿ ಆಗಿರ್ಬೋದು, ಇತ್ಯಾದಿ ವಿಷಯಗಳಿಂದ ಸಾಕಷ್ಟು ಲಾಭಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ.
ಅಂದರೆ ಒಂದು ರೀತಿ ಪಾಸಿಟಿವ್, ಓ ಮುಂದಿನ ದಿನಗಳು ಒಳ್ಳೆಯ ದಿನಗಳು ಆರಂಭವಾಯಿತು, ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೆಯ ಕಾಲ ಬಂದಿದೆ ಅನ್ನುವ ರೀತಿಯಲ್ಲಿ ರೈತರಿಗೆ ಉತ್ತಮ ರೀತಿಯಲ್ಲಿ ಆದಾಯವನ್ನು ಬರ್ತಾ ಇರುತ್ತೆ. ಇನ್ನು ಸಿನಿ ಕ ಟಿ ವಿ ಸೀರಿಯಲ್ಸ್ ಆಗಿರ್ಬೋದು, ಕಲಾರಂಗದಲ್ಲಿ ಕಲಾಕ್ಷೇತ್ರದಲ್ಲಿ ಕೃಷಿ ಮಾಡ್ತಾ ಇರುವಂತಹ ಅಥವಾ ತಮ್ಮ ಪ್ರತಿಭೆಯನ್ನು ಪ್ರೂವ್ ಮಾಡ್ಕೋಬೇಕು ಅನ್ನುವಂತಹ ಕೆಲವೊಂದು ವ್ಯಕ್ತಿಗಳಿಗೆ ಒಳ್ಳೆಯ ಪ್ರಾಜೆಕ್ಟ್ ಸಿಗೋದಾಗಿರ್ಬೋದು, ಒಳ್ಳೆಯ ಅವಕಾಶಗಳು ಸಿಗೋದಾಗಿರ್ಬೋದು. ಇವರ ಅಂದರೆ ಇವರ ಸರ್ವಿಸಸ್, ಇವರು ನೀಡುವಂಥ ಇವರಲ್ಲಿರುವಂತಹ ಪ್ರತಿಭೆಯಿಂದ ಜನರ ಆಕರ್ಷಣೆ ಬೆಳೆಸ್ಕೊಳ್ಳೋದಕ್ಕೆ ಈ ಮಾಸ ತುಂಬ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಒಟ್ಟಾಗಿ ತುಲಾರಾಶಿಯವರಿಗೆ ಶತ್ರುಗಳ ಮೇಲೆ ಒಂದು ಎದುರಿಸುವಂತಹ ಶಕ್ತಿ ಇವರದಾಗಿರುತ್ತೆ. ಪೊಲೀಸ್ ಕೇಸುಗಳು, ಕೋರ್ಟ್ ಕೇಸು, ಏನಾದರೂ ಲ್ಯಾಂಡ್ ಡಿಸ್ಪ್ಯೂಟ್ಸು ಅಥವಾ ವಾರಸತ್ವ ವಿಷಯಗಳ, ಆಸ್ತಿಗಳ ವಿಷಯಗಳಲ್ಲಿ ಏನಾದರೂ ತೊಂದರೆಗಳಿದ್ದು ಕೇ ಕೋರ್ಟು ಕೇಸು ಇತ್ಯಾದಿ ವಿಷಯಗಳು ನಡೀತಾ ಇದ್ದರೆ ಅದರಿಂದ ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ರಿಲೀಫ್ ಅನ್ನೋದು ಸಿಗೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಕೆಲವೊಂದು ಜನಕ್ಕೆ ಈ ಮಾಸದಲ್ಲಿ ತೀರ್ಥಯಾತ್ರೆಗಳು ಮಾಡುವುದಕ್ಕೆ, ಮನಸ್ಸಿಗೆ ಪ್ರಶಾಂತತೆ ನೀಡುವಂತಹ ಪುಣ್ಯಕ್ಷೇತ್ರಗಳ ದರ್ಶನಕ್ಕೆ ಬೇಕಾಗಿರುವಂತಹ ಕಾರ್ಯ ಅಂದರೆ ಕೆಲವೊಂದು ವಿಷಯಗಳು ಇವರಿಗೆ ಅನುಕೂಲವಾಗಿರುತ್ತೆ. ಮಾನಸಿಕ ನೆಮ್ಮದಿಯಿಂದ ನೋಡಿ, ಹಣ ಈ ಈ ಧನ ಲಾಭಗಳಲ್ಲಾಗಿರ್ಬೋದು, ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ವ್ಯಾಪಾರಗಳಲ್ಲಾಗಿರ್ಬೋದು, ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯಲ್ಲಿ ಎಲ್ಲ ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯೋದಕ್ಕೆ ತುಂಬ ಅನುಕೂಲವಾಗಿರುವಂತಹ ಮಾಸ. ಈ ದ್ವಾದಶ ರಾಶಿಗಳಿಗೆ ಕಂಪೇರ್ ಮಾಡಿದ್ರೆ ತುಲಾ ರಾಶಿಯವರಿಗೆ ಎಕ್ಸಲೆಂಟ್ ರಿಸಲ್ಟ್ಸ್ ಬರುವಂತಹ ಮಾಸ ಇತ್ತು ಈ ಸೆಪ್ಟೆಂಬರ್ ಮಾಸ ಆಗಿರುತ್ತೆ. ಆದ್ದರಿಂದ ನೀವು ಮತ್ತಷ್ಟು ಶುಭ ಫಲಗಳು ಪಡೆಯಬೇಕು. ಅಥವಾ ನಿಮ್ಮದು ತುಲಾ ರಾಶಿಯಾಗಿದೆ, ಬಟ್ ಹೇಳಿರುವಂತಹ ಗೋಚಾರ ಫಲಗಳು ಅಂದರೆ ವ್ಯತಿರೇಕವಾಗಿದೆ, ಯಾವುದೇ ಕೆಲಸ ಇಟ್ಕೊಂಡ್ರೂ ಮುಂದಕ್ಕೆ ನಡೀತಾ ಇಲ್ಲ, ಇಂತಹ ವ್ಯಕ್ತಿಗಳು ನೀವು ವೈಯಕ್ತಿಕವಾಗಿ ನಮ್ಮನ್ನು ಕನ್ಸಲ್ಟೇಷನ್ ಮಾಡ್ಬೋದು. ನಿಮ್ಮ ಜಾತಕವನ್ನು ಒಮ್ಮೆ ಕಂಪ್ಲೀಟಾಗಿ ಪರಿಶೀಲನೆ ಮಾಡಿದರೆ ಏನಾದರೂ ದೋಷಗಳಿದೆಯಾ, ಅಥವಾ ಈಗ ದಶೆ ಅಂತರ್ದಶೆಯಲ್ಲಿ ನಡೀತಾ ಇರುವಂತಹ ಈ ಗ್ರಹಕೂಟ ಯಾವ ರೀತಿ ಇದೆ, ನಿಮ್ಮ ಪರ್ಸ್ನಲ್ ಚಾರ್ಟ್ ಏನು ಹೇಳ್ತಾ ಇದೆ, ಏನಾದರೂ ದೋಷಗಳಿಗೆ ನಿವಾರಣೆಗಳು ಅಂದರೆ ಪರಿಹಾರಗಳು ಮಾಡ್ಕೋಬೇಕಾ ಇತ್ಯಾದಿ ವಿಷಯಗಳನ್ನು ನೀವು ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮುಖಾಂತರ ಕೂಡ ತಿಳ್ಕೊಬೋದು. ಆದ್ದರಿಂದ ತುಲಾರಾಶಿಯವರಿಗೆ ಇದೇ ರೀತಿ ಸರ್ವದ ಸದಾಕಾಲ ಆ ಪರಮೇಶ್ವರನ ಶ್ರೀಮನ್ನಾರಾಯಣನ ಲಕ್ಷ್ಮೀದೇವಿಯ ಕೃಪೆ ಇದೇ ರೀತಿ ಇರಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.